ಹೆಲೋ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಾ ಏನು ಅಂತ ನಿಮಗೆ ಗೊತ್ತಾಗಿರ್ಬೋದು ಸ್ನೇಹಿತರೆ. ನಾವು ಮದ್ದೂರಮ್ಮ ಜಾತ್ರೆ explore ಮಾಡಬೇಕು ಅಂದ್ಕೊಂಡಿದ್ದೀವಿ. ಹಾಗೆ ಜಾತ್ರೆನ ನಿಮಗೆಲ್ಲ ತೋರಿಸ್ಬೇಕು ಅನ್ನೋ ಖುಷಿಯಿಂದ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ನಮ್ಮ ಇದು ಮದ್ದೂರಮ್ಮನ ರಸ್ತೆ, ಮೈಸೂರು ಬೆಂಗಳೂರು ಹೈವೇ ದಾಟಿ ಮುಂದೆ ಹೋದರೆ ಮದ್ದೂರಮ್ಮನ ದೇವಸ್ಥಾನ ಸಿಗುತ್ತೆ ಸ್ನೇಹಿತರೆ. ಇದು ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮದ್ದೂರಲ್ಲೇ, ಮದ್ದೂರು ಬಸ್ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥ ದೇವಸ್ಥಾನ ಇದು. ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ ದೇವಸ್ಥಾನ.
ಸ್ನೇಹಿತರೆ, ನೋಡ್ತಾ ಇದ್ದೀರಾ ಎಷ್ಟು ರಶ್ ಅಂತ.
ನೀವು ಸಾಧ್ಯವಾದರೆ ಬಂದು ನೋಡ್ಕೊಂಡು ಹೋಗಿ ಸ್ನೇಹಿತರೆ, ಸೂಪರ್ ಆಗಿರುತ್ತೆ ಸ್ನೇಹಿತರೆ. ಇದು ಒಂದು ಮಹಾಶಕ್ತಿ ದೇವಿ, ಶಕ್ತಿ ದೇವಿ ಕ್ಷೇತ್ರವೇ ಆಗಿರ್ತಕ್ಕಂಥದ್ದು. ಇಲ್ಲಿ ಎಷ್ಟೋ ಜನಗಳ ಕಷ್ಟ ಕಳೆದಿರ್ತಕ್ಕಂಥ ದೇವಿ. ಇಲ್ಲಿ ನೋಡ್ತಾ ಇದ್ದೀರಿ ಬಸವಪ್ಪ, ಶನೇಶ್ವರ ಬಸವಪ್ಪ.
ಓಹ್, ಅದೇ
ಆ ಬಸವಪ್ಪನ ಹೆಸರಲ್ಲಿ ಆ ಒಯ್ಯನೇ ದುಡ್ಡು ತಿಂತಕ್ಕಂಥದ್ದು. ಏನು ಮಾಡೋದು, ಹಣೆ ಬರ ಹಿಂಗದೆ. ಮೂಕ ಪ್ರಾಣಿಗಳು, ಮಾತು ಬರಲ್ಲ, ಹೆಂಗೆ ಬೇಕು ಉಪಯೋಗ ಮಾಡ್ಕೋತಾರೆ.
ಕ್ಯೂವಲ್ಲೆಲ್ಲ ಆಗಲ್ಲ ದೂರದಲ್ಲೇ.
ಪಾಪ ಕಾಲಿಗೆ ಗಾಯ ಆಗಿದೆ ಸ್ನೇಹಿತರೆ, ಆದರೂ ಆ ಒಯ್ಯಂಗೆ ದುಡ್ಡಿನ ಮೇಲೆ ಆಸೆ, ಏನು ಮಾಡೋಣ ನೋಡಿ ಸ್ನೇಹಿತರೆ. ಬಂದ್ವಿ ಮದ್ದೂರಮ್ಮನ ದೇವಸ್ಥಾನದ ಹತ್ರ. ನೋಡ್ತಾ ಇದ್ದೀರಾ, ಜನ ಸಾಗರ ತುಂಬಿದೆ. ಲೈಟಿಂಗ್ ಅರೇಂಜ್ಮೆಂಟ್ ಸೂಪರ್ ಆಗಿದೆ ಸ್ನೇಹಿತರೆ. ನಮ್ಮ ಮೊದಲೇ ಲೈಟ್ ಅಂದರೆ ಇಷ್ಟ. ಆ ಕ್ಯೂ ಬೇರೆ ನಿಂತಿದ್ದಾರೆ ಸ್ನೇಹಿತರೆ. ಕ್ಯೂ ಅಲ್ಲಿ ನನಗಂತೂ ನಿಲ್ಲಕ್ಕಾಗಲಿಲ್ಲ, ಸೆಕೆ ಬೇರೆ ಹೊಡಿತಾಯಿತ್ತು. ಆ ಕಡೆ ಕೊಂಡಕ್ಕೆ ಏರ್ಪಾಡು ಮಾಡಿದರು. ಕೊಂಡ ಎಲ್ಲ ನೋಡಿರ್ತೀರಿ ನೋಡಿ. ಮದ್ದೂರಮ್ಮನ ದೇವಸ್ಥಾನದ ಮುಂದೆ ಬಂದ್ವಿ. ಓಂ ಮದ್ದೂರಮ್ಮ ದೇವಿ, ಓಂ ಮದ್ದೂರಮ್ಮ ದೇವಿಯೇ ನಮಃ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡವ್ವ.
ಒಳಗಡೆ ಎಂಟ್ರಿ ಅಂತ ಆಗಲ್ಲ.
ಆ ತಾಯಿ ದರ್ಶನ ಮಾಡಿಕೊಂಡು ಪಕ್ಕದಲ್ಲೇ ಇರ್ತಕ್ಕಂಥ ನೋಡಿ ಜಾತ್ರೆಗೆ ಎಂಟ್ರಿ ಕೊಟ್ವಿ. ಇಲ್ಲಿ ನೋಡ್ತಾ ಇದ್ದೀರಾ ಮಕ್ಕಳು ಆಟಿಕೆ ವಸ್ತುಗಳು ಇವೆಲ್ಲ ಆಲ್ಮೋಸ್ಟ್ ಮಕ್ಕಳು ಆಟ ಆಡ್ತಕ್ಕಂಥದ್ದೇ ಸ್ನೇಹಿತರೆ. ಇಲ್ಲಿ ನೋಡಿ ಮಕ್ಕಳು ಬೋಟಿಂಗು, ನೀರಲ್ಲಿ ಬೋಟಿಂಗ್ ಮಾಡ್ತಕ್ಕಂಥದ್ದು. ಇದಕ್ಕೂ ಸ್ನೇಹಿತರೆ, ಇದಕ್ಕೂ ಎಪ್ಪತ್ತು ರೂಪಾಯಿ ತಗೋತಾರೆ, ಒಂದು ಐದು ಹತ್ತು ನಿಮಿಷ ಅಷ್ಟೇ. ಒಳ್ಳೆ ದುಬಾರಿ ಸ್ನೇಹಿತರೆ, ದುಡ್ಡು ಚೆನ್ನಾಗಿ ತಿಂತಾವ್ರೆ, ಏನು ಮಾಡೋಕ್ಕಾಗಲ್ಲ. ಬೇಕು ಅಂದರೆ ಆಡ್ಬೋದು, ಇಲ್ಲ ಅಂದರೆ ಹೋಗ್ಬೋದು ಅಂತಾರೆ ನೋಡಿ. ಹಾಗೆ ಇಲ್ಲೊಂದು ರೈಲು, ಮೋಟು ಪಟ್ಲು ರೈಲು, ಇಲ್ಲಿ ಕೂತ್ಕೊಂಡ್ರೆ ಒಂದು ರೌಂಡ್ ಹಾಕ ಬರುತ್ತೆ. ಇದಕ್ಕೂ ನೂರು ರೂಪಾಯಿ ಅಂತೆ ಸ್ನೇಹಿತರೆ. ನಾವೆಲ್ಲ ಆಟ ಆಡೋಕ್ಕಾಗಲ್ಲ ಅಲ್ವಾ, ನಾವು ದೊಡ್ಡವ್ರು ಕೂತ್ಕೊಂಡ್ರೆ ಅದು ಮುರಿದೋಗ್ಬಿಡುತ್ತೋ ಏನೋ, ಯಾರಿಗೆ ಗೊತ್ತು. ಅವ್ರು ಸೇರಿಸೋದು ಇಲ್ಲ. ಅಲ್ಲಿ ನೋಡಿ ಒಂದು ಮಗು ಜಾರ್ಕೊಬತ್ತಿದೆ. ಇದಂತೂ ನಮಗೂ ಇಷ್ಟ ಆಯಿತು. ನಾವು ಆಟ ಆಡೋಕೆ ಹೋಗ್ತೀವಿ ಅಂದರೆ ಇವನು ಯಾವನು ಹುಚ್ಚ ನನ್ನ ಮಗ ಅಂತಾರೆ. ಆದರೆ ನಾವೆಲ್ಲ ಆಡೋಕ್ಕಾಗಲ್ಲ. ಹಾಗೆ ಮುಂದೆ ಬಂದ್ವಿ. ನಾವು ನಮ್ಮ ಫ್ಯಾಮಿಲಿ ಜೊತೆ ಬಂದಿದ್ವಿ ಸ್ನೇಹಿತರೆ, ನಮ್ಮಮ್ಮ ಎಲ್ಲರೂ ಕರ್ಕೊಬಂದ್ವಿ. ಅಪರೂಪದ ಜಾತ್ರೆ ಅಲ್ವಾ, ಯಾವಾಗಲೂ ಕೆಲಸದ ಬ್ಯುಸಿಲಿರೋ ನಮ್ಮ ಫ್ಯಾಮಿಲಿ ಕರ್ಕೊಬಂದರೆ ಅವ್ರಿಗೆಲ್ಲ ತುಂಬ ಖುಷಿಯಾಗುತ್ತೆ. ಇಲ್ಲಿ ನೋಡಿ ಟಿಕೆಟ್ಗೆ ನೂರು ರೂಪಾಯಿ ಕೇಳ್ತಾರೆ ಸ್ನೇಹಿತರೆ. ಆದರೆ ಇದೊಂಥರ ಅದ್ಭುತವಾಗಿದೆ. ಒಳಗೆ ಕೂತ್ಕೊಂಡ್ರೆ ಸ್ನೇಹಿತರೆ, ಇದು ರನ್ ಆಗಬೇಕಾದ್ರೆ ತಿಂದಿದ್ರೆ ತಲೆ ಸುತ್ತು ಗ್ಯಾರಂಟಿ.
ಯಾಕೆಂದರೆ ಅದು ಸುತ್ತುತ್ತಾ ಇರ್ಬೇಕಾದ್ರೆ ವಾಮಿಟ್ ಬಂದ್ಬಿಡುತ್ತೆ ಸ್ನೇಹಿತರೆ, ತಲೆ ಸುತ್ತ ಬಂದ್ಬಿಡುತ್ತೆ, ಜೀವ ಬಾಯಿಗೆ ಬಂದ್ಬಿಡುತ್ತೆ. ಹೇಳಲ್ವಾ ಬೀಜ ಬಾಯಿಗೆ ಬಂತು ಅಂತ, ಹಂಗಾಗ್ಬಿಡುತ್ತೆ ಸ್ನೇಹಿತರೆ. ನೋಡಿ ಯಾವ ಥರ ಅಲ್ಲಿ ಇಲ್ಲಿ ಆಟ ಆಡ್ತಿದೆ ಅಂದರೆ ಅದು ಹೇಗೆ ಬೇಕು ಅದು ಹೋಗ್ತಾ ಇರುತ್ತೆ. ಕೆಲವರು ಎದುರ್ಕೊಂಡ್ಬಿಟ್ಟಿದ್ದಾರೆ, ಶಾಕ್ ಆಗ್ಬಿಟ್ಟಿದ್ದಾರೆ ಸ್ನೇಹಿತರೆ, ಅದು ನಿಲ್ಸೋಕ್ಕೂ ಆಗಲ್ಲ ಅಲ್ವಾ. ಇದಕ್ಕೆ ಡಬಲ್ ಗುಂಡಿಗೆ ಬೇಕು, ನಮ್ಮಂಥವ್ರಿಗಂತೂ ಭಯ ಆಗುತ್ತೆ, ಹಾರ್ಟ್ ಪೇಷಂಟು ಡಮ್ ಅಂದ್ಬಿಡ್ತಾರೆ. ಸೊ ಅದರಿಂದ ಇದನ್ನು ಆಡಬೇಕು ಅಂದರೆ ಸ್ವಲ್ಪ ಯೋಚನೆ ಮಾಡಿ ಸ್ನೇಹಿತರೆ. ನೀವು ಇಂಥ ಜಾತ್ರೆಗಳಲ್ಲಿ ನೋಡಿರ್ತೀರ, ಎಲ್ಲರೂ ಸಾಹಸ ಮಾಡೋಕ್ಕೆ ಹೋಗಬೇಡಿ. ಧೈರ್ಯ ಇರ್ತಕ್ಕಂಥವ್ರು ಮಾತ್ರವೇ ಈ ಆಟ ಆಡಬೇಕಾಗತ್ತೆ ಸ್ನೇಹಿತರೆ. ಇದಂತೂ ನನಗೆ ಖುಷಿ ಆಯಿತು. ಅದು ಕೆಳಗೆ ಬಿದ್ದೋಗ್ಬಿಟ್ರೆ ಏನಪ್ಪ ಮಾಡೋದು ಅನ್ನೋಷ್ಟು ಭಯ. ಈ ಥರ ಎಲ್ಲ ಆಡಿ ಅಭ್ಯಾಸ ಇಲ್ಲ. ಇಲ್ಲಿ ನೋಡಿ, ಇದು ಮಕ್ಕಳಾಡ್ತಕ್ಕಂಥದ್ದು ಬೈಕು. ಬೈಕ್ ಒಳ್ಳೆ ಲೈಟಿಂಗ್ ಅರೇಂಜ್ಮೆಂಟ್ ಕೂಡ ಇರುತ್ತೆ. ಇಲ್ಲಿ ಇನ್ನೊಂದು ಪುಟ್ಟದಾದ ಜಾರುಗುಪ್ಪೆ ಇದೆ, ನಾವು ಜಾರುಗುಪ್ಪೆ ಅಂತಲೇ ಕರಿತೀವಿ ಇದಕ್ಕೆ. ಹಾಗೆ ಅದೊಂದು ರೆಡಿ ಮಾಡ್ತಾ ಇದ್ದಾರೆ ನೋಡಿ ಜನ, ಇದನ್ನೇ ನೋಡ್ತಾ ಇದ್ದಾರೆ. ಒಳ್ಳೆ ಫೇಮಸ್ ಸ್ನೇಹಿತರೆ, ಅವ್ರು ಸಾಂಗ್ ಬೇರೆ ಹಾಕ್ಬಿಟ್ಟಿದ್ದಾರೆ, ಒಳ್ಳೆ ಡಿ ಜೆ ಸಾಂಗ್ ಎಲ್ಲ ಮಿಕ್ಸ್ ಆಗಿ. ನೋಡಿ, ನಮ್ಮ ಫ್ಯಾಮಿಲಿ ಜೊತೆ ಇದ್ದೀನಿ ನಾನು ಕೂಡ. ಸಾಂಗ್ ಕೇಳ್ಕೊಂಡು ನಿಂತಿದ್ವಿ ನಾವೆಲ್ಲ. ಹಾಗೆ ನಮ್ಮ ಪುಟ್ಟನ ಜೊತೆನೇ ಇದ್ವಿ. ಹಾಯ್ ಹೇಳ್ದ, ನಾನು ಕೂಡ ಒಳ್ಳೆ ವಾತಾವರಣದಲ್ಲಿ ಖುಷಿ ಪಟ್ಟೆ ಸ್ನೇಹಿತರೆ. ಹಾಗೆ ನಮ್ಮ ಫ್ಯಾಮಿಲಿಯವರೆಲ್ಲ ಅದು ಇದು ತಕ್ಕೋಬೇಕು ಅಂತ ಆಸೆ ಪಟ್ಟರು. ಹಾಗೆ ನಾನು ಅಕ್ಕಪಕ್ಕದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ ಸ್ನೇಹಿತರೆ. ಈ ದೀಪ ಈ ದೀಪದ ಅಲಂಕಾರ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಅವ್ರು ತಗೊಳ್ಳೋರೆಲ್ಲ ತಗೊಳ್ತಾ ಇರ್ತಾರೆ ಅಲ್ವಾ. ಈ ಜಾತ್ರೆ ಅಂದರೆ ಅರ್ಥ ಏನು ಸ್ನೇಹಿತರೆ, ಒಂದು ಹಬ್ಬಕ್ಕೆ ಮೆರುಗು ಕೊಡ್ತಕ್ಕಂಥದ್ದು. ಹಬ್ಬ ಸಿಂಪಲ್ ಆಗಬಾರ್ದು, ಗ್ರ್ಯಾಂಡಾಗಿ ಆಗಬೇಕು ಅಂದರೆ ಇದೆಲ್ಲ ಜಾತ್ರೆ ಇರಲೇಬೇಕು ಸ್ನೇಹಿತರೆ. ಆಟ ಆಡೋದೆಲ್ಲ ವರ್ಷಕ್ಕೊಂದು ಸರಿ ಎರಡು ಸರಿಯೋ ಊರಿಗೆ ಗ್ರಾಮಕ್ಕೋ ಹೋಗ್ತೀವಿ. ಇದು ಯಾವುದಿಲ್ಲ ಅಂದರೆ ಹೇಗೆ ಸ್ನೇಹಿತರೆ ಅಲ್ವಾ. ನೋಡಿ ಇಲ್ಲೇನೋ ಮಾರ್ತಾಯಿದ್ರು ನಮ್ಮ ನಮ್ಮ ಪುಟ್ಟಿ ಎಲ್ಲ ಕತ್ತಿನ ಸರ ಅಂತೆ, ಏನೋ ನೈ ಪಾಲಿಶ್ ಅಂತೆ, ಏನೇನೋ ತಗೊಂಡ್ರು. ನಾವು ನೋಡ್ತಾ ಇದ್ವಿ. ಆ ತಾಯಿ ದರ್ಶನ ಮಾಡಿದ್ದಾಯಿತು, ಜಾತ್ರೆನೂ ಮುಗಿತಾ ಬಂತು ಸ್ನೇಹಿತರೆ. ಆ ಜಾತ್ರೆ ಮುಗಿಸಿ ಮತ್ತೆ ಹೊರಟ್ವಿ. ಹೊರಡ್ತಾ ಇಲ್ಲೊಂದು ಸ್ವಲ್ಪ ಒಂದು ಸ್ವಲ್ಪ ನೋಡ್ಕೊಂಡು ನಿಂತ್ವಿ. ನೋಡಿ ರಶ್ಶು ಆಗಿತ್ತು, ಜನ ಎಲ್ಲಿದ್ರು ಅಲ್ಲೇ ಇದ್ದರು. ನಾವು ಒಂದು ರೌಂಡ್ ಬಂದ್ರೂ ಜನ ಅಲ್ಲೇ ನಿಂತಿದ್ದಾರೆ. ಇಷ್ಟೊಂದು ರಶಲ್ಲಿ ನಾನಂತೂ ದರ್ಶನ ಮಾಡೋಕೆ ಆಗ್ತಿರ್ಲಿಲ್ಲ. ಆ ತಾಯಿ ಕ್ಷಮೆ ಇರಲಿ ಅಂದ್ಬಿಟ್ಟು ಮತ್ತೆ ಇನ್ನೇನೋ ತಕ್ಕೋತಿದ್ರು, ತಗೊಳ್ಳಿ ಅಂದ್ಬಿಟ್ಟು ನಾನು ನಿಂತ್ಕೊಂಡು ನೋಡ್ತಾಯಿದ್ದೆ. ಲೈಟಿಂಗ್ ಲೈಟಿಂಗ್ ಬಣ್ಣ ಬಣ್ಣದ ವಸ್ತುಗಳು ನೋಡಿ ಸ್ನೇಹಿತರೆ. ಜಾತ್ರೆ ಅಂದ್ರೇ ಅಲ್ವಾ ಸ್ನೇಹಿತರೆ, ಇಡೀ ನಮ್ಮ ಮನೆಯವರೆಲ್ಲ ಸೇರೋದು. ಎಲ್ಲೆಲ್ಲೋ ಬಾರಿನ್ ಫಾರಿನ್ ಅಂತ ಅಲ್ಲಿ ಇಲ್ಲಿ ಹೋಗ್ಬಿಟ್ಟಿರ್ತಾರೆ ಅಲ್ವಾ. ಹಬ್ಬ ಹರಿದಿನ ಬಂದಾಗಲೇ ನಮ್ಮ ಮನೆಗಳಲ್ಲಿ ಒಟ್ಟು ತುಂಬೋದು. ನಮ್ಮ ಗ್ರಾಮದಲ್ಲಿ ಎಲ್ಲರೂ ಮನೆ ಮನೆ ಸೇರ್ಕೊಳ್ತಾರೆ. ನೋಡಿ, ನಮ್ಮ ಸ್ವೀಟ್ ಹಾರ್ಟ್ ದುಡ್ಡು ಕೊಡ್ತಿದೆ. ಕೊಡೋರಿಗೆ, ಮಾತು ಬರ್ದಿರೋರಿಗೆ, ಬಡವ್ರಿಗೆ ದಾನ ಮಾಡಿ ಸ್ನೇಹಿತರೆ. ಬೆಂಗಳೂರಂತೆ ಕೆಲಸ ಅಂತ ಅಲ್ಲಿ ಇಲ್ಲಿ ಹೊಂಟೋಗಿರ್ತಾರೆ, ವರ್ಷಾನುಗಟ್ಲೆ ಊರು ಬಿಟ್ಟು ಇರ್ತಾರೆ ಅಂಥವರೆಲ್ಲ ಈ ಹಬ್ಬದಲ್ಲೇ ಬರೋದು. ನೋಡಿ, ಈ ಬಸವಪ್ಪನ ಹಾಗೇ ಹಿಡ್ಕೊಂಡು ನಿಂತಿದ್ದಾನೆ ಅವಯ್ಯ. ದುಡ್ಡು ಮಾತ್ರ ಅವನಿಗೆ, ಆ ಬಸವಪ್ಪನ ಊಟನೂ ಕೂಡ ಕೊಡಲ್ಲ. ಏನು ಮಾಡೋದು. ಇದೊಂದು ಬಳೆ ಚೆನ್ನಾಯಿತು, ಇದೊಂದು ನನ್ನ ತಂಗಿಗೆ ತಂದ್ಕೊಡ್ಬೇಕು ಅಂದೆ.
ಇಷ್ಟಪಟ್ಟಿಲ್ಲ. ಹಾಗೆ ಮುಂದಕ್ಕೆ ಹೋದ್ವಿ. ಅಲ್ಲೊಂದು ಅಂಗಡಿ ಇತ್ತು. ಇಲ್ಲಿ ಟ್ವೆಂಟಿ ತರ್ಟಿ ಫಿಫ್ಟಿ ಏನು ಮಾರ್ತಾಯಿದ್ರು.
ಹೆಣ್ಮಕ್ಳು ಸರ ತಕೊಳಕ್ ಹೊಂಟೋದ್ರೆ ಬೇಗ ಬರಲ್ರು ಸ್ನೇಹಿತರೆ.
ಹಾಗೆ ಅವ್ರು ತಗೊಳ್ತಾಯಿದ್ರು. ಕೊನೆಗೂ ತಗೊಂಡ್ರು. ಒನ್ ಅವರ್ ನೋಡಿದರೆ ಸ್ನೇಹಿತರೆ, ಒನ್ ಅವರ್ ನೋಡಿ ಒಂದು ಬಳೆಗೆ ಒನ್ ಅವರ್ ಆಯಿತು. ನಾನು ನಿಂತು ಕಾಲು ನೋವು ಬಂತು. ಅದು ಮುಗಿಸ್ಕೊಂಡು ಬಂದ್ವಿ. ಇದೇ ಮೈಸೂರು ರೋಡು. ಇದು ತೋರ್ತಾ ಇರೋದು ಮೈಸೂರಿಂದ ಬರೋ ರೋಡು, ಈ ಕಡೆ ಬೆಂಗಳೂರಿಂದ ಬರೋ ರೋಡು ಸ್ನೇಹಿತರೆ. ಇಲ್ಲಿ ನೋಡಿದ್ರೆ ಅಲ್ಲೇ ಇರುತ್ತೆ ನೋಡಿ ಮದ್ದೂರಮ್ಮನ ದೇವಸ್ಥಾನ. ಆ ಜಾತ್ರೆ ಮುಗಿಸ್ಕೊಂಡು ಹೊರ ಬಂದ್ವಿ. ಇಲ್ಲೊಂದು ಸ್ವಲ್ಪ ಜಾತ್ರೆ ಇತ್ತು. ಇಲ್ಲೂ ಏನೇನೋ ವಸ್ತುಗಳು ಮಾರಾಟ ಮಾರ್ತಾನೆ ಇದ್ರು. ದುಡ್ಡಿದ್ರೆ ಅಲ್ವಾ ತಗೊಳಕ್ಕಾಗೋದು. ಹಾಗೆ ಇಲ್ಲಿ ನಾಟಕ ನಡೀತಾ ಇತ್ತು. ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನಾಟಕ ನೋಡಿದ್ವಿ ಸ್ನೇಹಿತರೆ. ಎಲ್ಲ ಮುಗಿಸ್ಕೊಂಡು ಹಾಡುಗಳು ಕೂಡ ಹೇಳ್ತಾಯಿದ್ರು. ಹಾಡನ್ನು ನೋಡಿಕೊಂಡು ಮನೆಗೆ ಹೊರಟ್ವಿ ಸ್ನೇಹಿತರೆ. ನಿಮಗೂ ಇಷ್ಟ ಆಗಿದ್ರೆ ಈ ಥರ ವಿಡಿಯೋಗೆ ಬೆಂಬಲ ಕೊಡಿ. ಹಾಗೆ ಇಂಥ ದೇವಸ್ಥಾನಕ್ಕೆ ನೀವು ವಿಸಿಟ್ ಮಾಡಿ.